Hello viewers, ಎಷ್ಟೋ ವಿದ್ಯಾರ್ಥಿಗಳು ಶಾಲಾ ಪ್ರಾರಂಭದ ದಿನದಿಂದ ಹಿಡಿದು ಕೊನೆಯವರೆಗೂ ತುಂಬ ಚೆನ್ನಾಗಿ ಓದ್ಬಿಟ್ಟು ಅವರನ್ನೇ ಅವರು ತಯಾರು ಮಾಡ್ಕೊಳ್ತಾರೆ. ಅಂದರೆ ಫೈನಲ್ ಎಕ್ಸಾಮ್ನಲ್ಲಿ ಒಳ್ಳೆ ಸ್ಕೋರ್ ತಗೊಳ್ಬೇಕು, ಅವರ ಗುರಿಯನ್ನು ತಲುಪಬೇಕು ಅಂತ ಹೇಳ್ಕೊಂಡು. ಆದರೆ ಈ ಎಕ್ಸಾಮ್ ಹತ್ತಿರ, ಅಂದರೆ ಎಕ್ಸಾಮ್ ದಿನ ಅವರು ಮಾಡುವಂತಹ ಒಂದು ಕೆಲವೊಂದು ತಪ್ಪುಗಳಿಂದ ಅವರ ಕನಸು ನನಸಾಗ್ದಲೇ ಇರ್ಬೋದು. ಹಲವಾರು ಮಿಸ್ಟೇಕ್ಸ್ಗಳಿದ್ದಾವೆ. ಸೊ ಅದರಲ್ಲಿ the main ಆಗಿ ಸಾಧಾರಣವಾಗಿ ಎಲ್ಲ ವಿದ್ಯಾರ್ಥಿಗಳು ಮಾಡೋದೇನು ಅಂದರೆ, ಎಕ್ಸಾಮ್ ದಿನ ಬ್ರೇಕ್ಫಾಸ್ಟ್ ಮಾಡ್ದಲೇ ಹಾಗೆ ಎಕ್ಸಾಮ್ ಹಾಲ್ಗೆ ಹೋಗೋದು. ಯಾಕೆ ಅಂದರೆ ಆ ಒಂದು ಎಕ್ಸಾಮ್ ಪ್ಯಾನಿಕ್ನಿಂದ, ಹೆದರಿಕೆಯಿಂದ ಅಷ್ಟು ಓದಿ ಅವನ್ನ ತಯಾರು ಮಾಡ್ಕೊಂಡಿದ್ರು. ಅವ್ರಿಗೆ ಆ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ಎಕ್ಸಾಮ್ನಲ್ಲಿ ಯಾವುದೇ ಪ್ರಶ್ನೆಗಳು ಬರಲಿ ನಾನು ಉತ್ತರಿಸಬಲ್ಲೆ, ಯಾಕೆಂದರೆ ನಾನು ಚೆನ್ನಾಗಿ ಓದಿದ್ದೀನಿ ಅಂತ ಹೇಳ್ಕೊಂಡು. ಅಷ್ಟು ಕಾನ್ಫಿಡೆನ್ಸ್ ಇದ್ದರೂ ಕೂಡ ಆ ಒಂದು ಎಕ್ಸಾಮ್ ಪ್ಯಾನಿಕ್ನಿಂದ ಬ್ರೇಕ್ಫಾಸ್ಟ್ ಮಾಡ್ದಲೇ ಹಾಗೆ ಎಕ್ಸಾಮ್ ಹಾಲ್ಗೆ ಹೋಗ್ತಾರೆ. ಸೊ ಆಗ ಏನಾಗುತ್ತೆ, ರಾತ್ರಿ ಊಟ ಮಾಡಿರೋದು ರಾತ್ರಿಯಿಂದ ಬೆಳಿಗ್ಗೆ ಅಂದರೆ 10ರಿಂದ 12 ಗಂಟೆಗಳ ಕಾಲ ಉಪವಾಸ ಇರುತ್ತೆ. ಸೊ ಏನೂ ಬ್ರೇಕ್ಫಾಸ್ಟ್ ಮಾಡ್ದಲೇ ಹೋದಾಗ ಆ ಉಪವಾಸ ಕಂಟಿನ್ಯೂ ಆಗುತ್ತೆ. ಸೊ ದೇಹದಲ್ಲಿ ಶಕ್ತಿ ಇರೋದಿಲ್ಲ. ನಮಗೆ ಶಕ್ತಿ ಬೇಕು ಅಂತ ಹೇಳಿದ್ರೆ ನಾವು ಪೌಷ್ಟಿಕಾಂಶವುಳ್ಳ ಆಹಾರ ಪದಾರ್ಥಗಳನ್ನು ತಿನ್ನಬೇಕು. ಸೊ ಅದನ್ನೇ ಬ್ರೇಕ್ಫಾಸ್ಟ್ ಮಾಡ್ದಲೇ ಎಕ್ಸಾಮ್ ಹಾಲ್ಗೆ ಹೋಗಿ ಕೂತಾಗ ಏನಾಗುತ್ತೆ ಸ್ಟೂಡೆಂಟ್ಸ್, ನಿಮ್ಮ ಕೈ ಕಾಲುಗಳು ನಡಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಕಣ್ಣಿಗೆ ಕತ್ಲೆ ಬರೋದು, ತಲೆ ತಿರುಗಿದಾಗ ಆಗೋದು. ಎಷ್ಟೋ ವಿದ್ಯಾರ್ಥಿಗಳು ಎಕ್ಸಾಮ್ ಹಾಲ್ನಲ್ಲಿ ತಲೆ ತಿರುಗಿ ಬಿದ್ದಿರೋದು ಕೂಡ ಇದೆ. ಇದಕ್ಕೆಲ್ಲ ಕಾರಣ ದೇಹದಲ್ಲಿ ಶಕ್ತಿ ಅಂದರೆ ಆ ಒಂದು ಗ್ಲೂಕೋಸ್ ಇಲ್ದಲೇ ಇರೋವಂಥದ್ದು. ಈ ನಮ್ಮ ದೇಹಕ್ಕೆ ಗ್ಲೂಕೋಸ್ ಎಲ್ಲಿಂದ ಬರುತ್ತೆ? ನಾವು ತಿನ್ನುವಂಥ ಆಹಾರ ಪದಾರ್ಥಗಳಿಂದ. ಈಗ ಒಂದು ಕಾರು ಮುಂದೆ ಓಡಬೇಕು ಅಂದರೆ ಆ ಕಾರ್ನಲ್ಲಿ ಪೆಟ್ರೋಲ್ ಇರಬೇಕು. ಪೆಟ್ರೋಲ್ ಮುಗೀತು ಅಂದಾಗ ಅದು ತಕ್ಷಣ ಅಲ್ಲಿಗೆ ನಿಂತು ಹೋಗ್ಬಿಡುತ್ತೆ. ಸೊ ಮತ್ತೆ ಪೆಟ್ರೋಲ್ ಹಾಕಿದಾಗ ಅದು ಮುಂದೆ ಓಡುತ್ತೆ. ಅದೇ ಥರ ನಮ್ಮ ದೇಹಕ್ಕೆ ಪೆಟ್ರೋಲ್ ಅಂದರೆ ಏನು? ನಾವು ತಿನ್ನುವಂಥ ಆಹಾರ. ಸೊ ಆ ಆಹಾರದಿಂದ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ, ಶಕ್ತಿ ಬರುತ್ತೆ ನಮ್ಮ ಬ್ರೈನ್ಗೆ ಅಂತ ಹೇಳಿದ್ರೆ ಆ ಗ್ಲೂಕೋಸ್ ಸಪ್ಲೈ ಆಗುತ್ತೆ. ಸೊ ಬ್ರೈನ್ ಆ ಬಲ್ಬ್ ಥರ ಫಂಕ್ಷನ್ ಆಗಲಿ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನೀವು ಬ್ರೇಕ್ಫಾಸ್ಟ್ ಮಾಡ್ದಲೇ ಹೋಗಿರೋದ್ರಿಂದ ಏನಾಗುತ್ತೆ ಅಂದರೆ ಬ್ರೈನ್ಗೆ ಆಹಾರ ಸಿಕ್ಕಿಲ್ಲ. ಸೊ ಹಾಗೆ ಬ್ರೈನ್ ಟಯರ್ಡ್ ಆಗಿರುತ್ತೆ ಒಂದು. ಸೊ ನೀವು ಎಕ್ಸಾಮ್ ಹಾಲ್ಗೆ ಹೋಗಿ ಕೂತಾಗ ಬ್ರೈನ್ ನಿಮಗೆ ಸಾಥ್ ಕೊಡೋದಿಲ್ಲ. ನಿಮಗೆ ಅನಿಸುತ್ತೆ ಕ್ವಶನ್ ಪೇಪರ್ ನಿಮಗೆ ಸಿಕ್ಕಿದಾಗ ಆ ಪ್ರಶ್ನೆಯನ್ನು ನೋಡಿ, ಹಾಂ ಈ ಪ್ರಶ್ನೆ ಉತ್ತರ ನನಗೆ ಗೊತ್ತಿದೆ ಅಂತೇಳಿ. ಆದರೆ ಯಾವುದೂ ಕೂಡ ನೆನಪಿಗೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮೆಮೊರಿ ಪವರ್ ಫೇಡ್ ಆಗಿದೆ, ನಿಮಗೆ ಕಾನ್ಸಂಟ್ರೇಷನ್ ಮಾಡೋದಕ್ಕಾಗ್ತಾ ಇಲ್ಲ, ನಿಮಗೆ ಫೋಕಸ್ ಆಗಿರೋದಕ್ಕೆ ಆಗ್ತಾ ಇಲ್ಲ. ಸೊ ಯಾವುದಕ್ಕೂ ನಿಮ್ಮ ಮನಸ್ಸು ಹಾಗೂ ದೇಹ ಸಪೋರ್ಟ್ ಮಾಡ್ತಾ ಇಲ್ಲ. ಈ ಮನಸ್ಸು ಮತ್ತು ದೇಹ ಇಂಟರ್ ಕನೆಕ್ಟೆಡ್, ಅಂದರೆ ಒಂದನ್ನೊಂದು ಅವಲಂಬಿಸ್ಕೊಂಡಿದೆ. ಒಂದು ನಮ್ಮ ದೇಹ ಆರೋಗ್ಯವಾಗಿಲ್ಲ ಅಂತ ಹೇಳಿದ್ರೆ ಬ್ರೈನ್ ಕೂಡ ಸಫರ್ ಆಗುತ್ತೆ. ಬ್ರೈನ್ ಸಫರ್ ಆಗ್ತಾ ಇದ್ರೆ ಅಂದರೆ ದೇಹ ಕೂಡ ಸಫರ್ ಆಗುತ್ತೆ. ಸೊ ಇಲ್ಲಿ ನೀವು ನಿಮ್ಮ ದೇಹಕ್ಕೆ ಪೆಟ್ರೋಲ್ ಅಂದರೆ ಆಹಾರ ಪದಾರ್ಥವನ್ನು ತಿಂದಲೇ ಹೋಗಿರೋದ್ರಿಂದ, ಶಕ್ತಿ ಇಲ್ದಲೇ ಇರೋದ್ರಿಂದ ನಿಮ್ಮ ದೇಹ ಮತ್ತು ಮನಸ್ಸು ನಿಮಗೆ ಸಾಥ್ ಕೊಡ್ತಾ ಇಲ್ಲ. ಸೊ ಈ ಕಾರಣಗಳಿಂದ ಏನಾಗ್ಬೋದು, ನೀವು ಫೇಲ್ ಆಗುವಂಥ ಚಾನ್ಸಸ್ ಇದೆ. ಓಕೆ, ನೀವು ಕಷ್ಟಪಟ್ಟು ಏನೋ ಒಂದು ಸ್ವಲ್ಪ ಬರೋದ್ರಿ ಅಂತ ತಿಳ್ಕೊಳ್ಳಿ, ಜಸ್ಟ್ ಪಾಸು ಅಥವಾ ಸ್ವಲ್ಪ ಮಾರ್ಕ್ಸ್ ಬರ್ಬೋದು. ಸೊ ನೀವು ಏನು ಕನಸು ಕಾಣ್ಕೊಂಡಿರ್ತಾರೆ, ಇದು specially applicable for the board ಮತ್ತು ಯೂನಿವರ್ಸಿಟಿ ಫೈನಲ್ ಎಕ್ಸಾಮ್ನ ಆನ್ಸರ್ ಮಾಡೋರಿಗೆ. ಓ, ನಾನು SSLC ಆದಮೇಲೆ ಒಳ್ಳೆ ಮಾರ್ಕ್ಸ್ ತೊಗೊಂಡು ಒಂದೇ ಕಾಮರ್ಸ್ ತೊಗೊಳ್ಬೇಕು, ಒಂದೇ PCMB science ತೊಗೊಳ್ಬೇಕು, ನಾನು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಚಾರ್ಟರ್ ಅಕೌಂಟೆಂಟ್ ಆಗಬೇಕು, ಅಥವಾ ಎಂಥ ಆ್ಯನಿಮೇಷನ್ ಕ್ರಿಯೇಟರ್ ಆಗಬೇಕು, ಅಥವಾ ಬೇರೆ ಬೇರೆ ಯೋಚನೆಗಳಿರುತ್ತೆ. ಈ ನಿಮ್ಮ ಒಂದು ಕನಸು ನನಸಾಗ್ದಲೇ ಇರ್ಬೋದು. ಅದಕ್ಕೋಸ್ಕರ ಆರೋಗ್ಯಕರವಾದ ಆಹಾರ ಪದಾರ್ಥವನ್ನು ತಿನ್ಕೊಂಡು ಹೋಗಬೇಕು. ಸ್ವಲ್ಪ ಅಲ್ಲ, ಬರೀ ಒಂದು ಲೋಟ ಕಾಫಿನೋ ಟೀನೋ ಕುಡ್ದೋಗೋದು ಅಥವಾ ಸ್ವಲ್ಪ ಬ್ರೇಕ್ಫಾಸ್ಟ್ ಮಾಡೋಗೋದು ಇಲ್ಲ, ಇದು ನಿಮಗೆ ಯಾವುದಕ್ಕೂ ಸಾಲೋದಿಲ್ಲ. ಗಟ್ಟಿಯಾಗಿ ಆಹಾರ ಪದಾರ್ಥವನ್ನು ಅಂದರೆ ಬ್ರೇಕ್ಫಾಸ್ಟ್ನ ನೀವು ಮಾಡಿ ಹೋಗಬೇಕು. ಅದೇನು ಕೂಡ ಆಗಿರ್ಬೋದು, ಇಡ್ಲಿ, ದೋಸೆ, ಚಪಾತಿ ಅಥವಾ ವೆಜಿಟೇಬಲ್ ಪಲಾವ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ತರಕಾರಿಯಿಂದ ಮಾಡಿ ಕಿಚಡಿ ಆಗಿರ್ಬೋದು, ಅಥವಾ ಗೆಣಸು ಅನ್ನೋದು ತುಂಬ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಇದು ಒಳ್ಳೆ ಹೆಲ್ದಿ ಕಾರ್ಬೋಹೈಡ್ರೇಟ್ ಇದೆ ಇದರಲ್ಲಿ. ಯಾಕೆಂದರೆ ಆ ಕಾರ್ಬೋಹೈಡ್ರೇಟ್ನ ಅಂದರೆ ನಮ್ಮ ದೇಹಕ್ಕೆ ತುಂಬ ಗ್ಲೂಕೋಸ್ ಬೇಕು, ಅದರಲ್ಲೂ ಸ್ಪೆಷಲಿ ಬ್ರೈನ್ಗೆ ಗ್ಲೂಕೋಸ್ ಬೇಕು ಫಂಕ್ಷನ್ ಮಾಡಬೇಕು ಅಂತ ಅಂದರೆ. ಸೊ ಆ ಗ್ಲೂಕೋಸು ನರಕೋಶಗಳಿಗೆ ತಲುಪಿದಾಗ ಮಾತ್ರ, ನಮ್ಮ ಬ್ರೈನ್, ಮೆದುಳು ಮಿಲಿಯನ್ಸ್ ಆಫ್ ನರಕೋಶಗಳಿಂದ ಮಾಡಲ್ಪಟ್ಟಿದೆ. ಆ ನರಕೋಶಗಳು ಈ ಬಲ್ಬ್ ಥರ ಫಂಕ್ಷನ್ ಮಾಡ್ತಾ ಇರುತ್ತೆ. ಯಾವಾಗ? ಅದಕ್ಕೆ ಸರಿಯಾಗಿ ಗ್ಲೂಕೋಸ್ ಸಿಕ್ಕಿದಾಗ. ಗ್ಲೂಕೋಸ್ ಹೇಗೆ ಸಿಗೋದು? ನಾವು ತಿನ್ನುವಂಥ ಆಹಾರ ಪದಾರ್ಥದಿಂದ. ಒಂದು ವೇಳೆ ಈ ವಿಡಿಯೋವನ್ನು ಸ್ಟೂಡೆಂಟ್ಸೇ ನೋಡ್ತಾ ಇದ್ರೆ, students without breakfast don't attend your exam, have heavy breakfast and go for the exam. ಒಂದು ವೇಳೆ ತಂದೆ ತಾಯಂದಿರು ನೋಡ್ತಾ ಇದ್ರೆ, ನಿಮ್ಮ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಬ್ರೇಕ್ಫಾಸ್ಟ್ ಮಾಡ್ದಲೇ ಅವ್ರ ಎಕ್ಸಾಮ್ಗೆ ಹೋಗೋದಕ್ಕೆ ಬಿಡಬೇಡಿ. ಅವ್ರು ಸರಿಯಾಗಿ ಹೊಟ್ಟೆಗೆ ಏನಾದರೂ ತಿನ್ಕೊಂಡು ಹೋಗಬೇಕು. ಸೊ ನೀವು ಆ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಜೊತೆಗೆ ಏನಾದರೂ ಒಂದು ಸಿಹಿ ಪದಾರ್ಥ ಕೂಡ ಕೊಡ್ಬೋದು. ಕೆಲವರು ಒಂದು ತುಂಡು ಬೆಲ್ಲ ಕೊಡ್ತಾರೆ, ಇಲ್ಲ ಒಂದು ಟೀ ಸ್ಪೂನ್ ಹನಿ ಕೂಡ ತೊಗೊಂಡು ಹೋಗ್ಬೋದು, ಇಲ್ಲ ಜಾಮೂನ್ ತಿನ್ಕೊಂಡು ಹೋಗ್ಬೋದು. ಏನು ಬೇಕು ಅಂದರು ನೀವು ಹೆಲ್ದಿ ಬ್ರೇಕ್ಫಾಸ್ಟ್ ಮಾಡಿದ್ರೆ ಅದು ನಿಮಗೆ ಸಾಕು. ಸೊ ಈ ತಪ್ಪನ್ನು ಮಾಡಬೇಡಿ ಯಾವಾಗಲೂ. So follow this tips, it is much more helpful for you student. Thank you.